ಎಲ್ಲರೂ ಆ ಫ್ಯಾಮಿಲಿಗೆ, ಚಿತ್ರದುರ್ಗದ ರೇಣುಕಾಸ್ವಾಮಿ ಫ್ಯಾಮಿಲಿಗೆ ನ್ಯಾಯ ಸಿಗಬೇಕು ಅಂತ ಹೇಳ್ತಾರಪ್ಪ. ಎಲ್ಲರೂ ಹೇಳ್ತಾರೆ ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು. ಏನು ನ್ಯಾಯ ಅಂದರೆ? ನ್ಯಾಯ ಅಂದರೆ ಏನು ನನಗೆ ಗೊತ್ತಿಲ್ಲ. ಅಂದರೆ ಇವರಿಗೆ ಶಿಕ್ಷೆ ಆಗಿಬಿಟ್ರೆ ಅವ್ರಿಗೆ ನ್ಯಾಯ ಸಿಗುತ್ತಾ? ನಾನು ಕನ್ಫ್ಯೂಷನ್ ಇದ್ದೇನೆ ಆ್ಯಕ್ಚುಲಿ. ಅದಕ್ಕೆ ನಾನು ಎಲ್ಲರೂ ಚೇಂಬರ್ ಹೇಳ್ತಾರೆ, ಮೈಕ್ ಹಿಡಿದ ಕೂಡಲೇ ಅವರಿಗೆ ನ್ಯಾಯ ಸಿಗಬೇಕು ಅಂತ ಹೇಳ್ತಾರಪ್ಪ. ನ್ಯಾಯ ಸಿಕ್ಕಿಬಿಟ್ರೆ, ಇವರಿಗೆ ಶಿಕ್ಷೆ ಆಗಿಬಿಟ್ರೆ ಅವರ ಬದುಕು. ಸೊ ನನ್ನ ನ್ಯಾಯ ಅಂತ ಒಂದು ಬೇರೆ ಇದೆ, ಅದನ್ನು ಹೇಳಿಬಿಡ್ತೀನಿ. ಇದು ಸಿನಿಮೆಟಿಕ್ ಕನ್ಸೆ ಅಂತೇಳಿ ಇಟ್ಕೊಳ್ಳಿ.
ಓಕೆ.
ಒಂದು ವೇಳೆ darshan ಯಾವುದು ಜಾಮೀನು ಸಿಕ್ಕಿ ಹೊರಗೆ ಬಂದರೆ ಆತನನ್ನು ನಾನು ನೇರವಾಗಿ ಆ ಮನೆಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಕರ್ಕೊಂಡೋಗಿ ಅವರಿಗೆ ಎಷ್ಟು ಸಲ್ಲಬೇಕೋ, ದುಡ್ಡಿನಿಂದ ನ್ಯಾಯ ಕೊಡಿಸೋದಲ್ಲ, ಆ ಮಗು ಹುಟ್ಟುವ ಮಗುಗೊಂದು ಭವಿಷ್ಯ ಬೇಕು, ಅದನ್ನು ಕೊಡಿಸುವಂಥ ವ್ಯವಸ್ಥೆ ಆಗಬೇಕು. ಅದು ಯಾರು ಆ ಸಾವಿಗೆ ಕಾರಣ ಆಗಿದ್ದಾರೋ ಅವರಿಂದಲೇ ಕೊಡಿಸ್ಬೇಕು ಅಂತ ನನ್ನ ಒಂದು ಇಂಟೆನ್ಷನ್. ಸಿನಿಮೆಟಿಕ್ ನಾನು ಮೊದಲೇ ಹೇಳಿದ್ದೇನೆ, ಸಿನಿಮೆಟಿಕ್ ಇದು ಯೋಚನೆ, ಅದು ಬಿಡುಗಡೆ ಆಗುತ್ತೋ ಇಲ್ವೋ ಅದೆಲ್ಲ ಬೇರೆ ಪ್ರಶ್ನೆ. ಜಾಮೀನು ಸಿಕ್ಕಿದ್ರೆ ಸಾಕು, ನಾನು ಆತನ ಅಲ್ಲಿ ಕರ್ಕೊಂಡು ಹೋಗ್ತೇನೆ. 50 ಲಕ್ಷದಿಂದ ಹಿಡಿದು 1 ಲಕ್ಷ, 1 ಕೋಟಿನೋ 2 ಕೋಟಿನೋ ಎಷ್ಟು ಕೊಡಿಸ್ತೀನಿ ನನ್ನಿಂದ ಸಾಧ್ಯ, ಅದು ನಾನು ಮಾಡಬಲ್ಲೆ. ಇದು ನನ್ನ ಕಡೆಯ ನ್ಯಾಯ. ಇದರ ಹೊರತಾಗಿ ಅವರಿಗೆ ಶಿಕ್ಷೆ ಆದರೆ, ಇವರಿಗೆ ಶಿಕ್ಷೆ ಆದರೆ ಅವ್ರಿಗೆ ನ್ಯಾಯ ಸಿಗುತ್ತೆ ಅಂತ ಹೇಳಿದ್ರೆ ಅಲ್ಲ. ನಾನು ಇದಕ್ಕೆ ಯಾಕೆ ಬಂದೆ ಅಂದರೆ, ನನ್ನ ಜೀವನದ ಪತ್ರಿಕಾವೃತ್ತಿಯ ಮೊದಲ ಮೊದಲು ನಾನು ಮಾಡಿರೋದೇ ಇಂಥ ಕೆಲಸಗಳನ್ನ. ಚದುರು ಚಿತ್ರಗಳು ಅಂತ ಅಂಕಣ ಬರೀತಾ ಇದ್ದೆ, ಅಸಹಾಯ ಕಲಾವಿದರಿಗೆ ದುಡ್ಡು ಕೊಡಿಸ್ತಾ ಇದ್ದೆ. ನನ್ನ ಜೇಬಿಂದಲ್ಲ, ಯಾರೋ ಪ್ರೊಡ್ಯೂಸರ್ಗೆ ಫೋನ್ ಮಾಡ್ತಾ ಇದ್ದೆ, ಸರ್ ನಾನು ಇಲ್ಲಿಗೆ ಹೋಗ್ತಾ ಇದ್ದೇನೆ, ಯಾವುದೋ ಕಲಾವಿದರ ಮನೆಗೆ ಹೋಗ್ತಾ ಇದ್ದೇನೆ, ನಿಮ್ಮಿಂದ ಏನೋ ಸಹಾಯ ಮಾಡಲಿಕ್ಕೆ ಸಾಧ್ಯನಾ ಅಂತ ದುಡ್ಡು ಕೊಡಿಸ್ತಾ ಇದ್ದೆ. ಸುಮಾರು 100-150 ಕಲಾವಿದರಿಗೆ ಕೊಡಿಸಿದ್ದೀನಿ, ಇನ್ಕ್ಲೂಡಿಂಗ್ ನಮ್ಮ KS Ashwath ಹಿರಿಯ ನಟ. ಇದು ಮಾಡ್ಕೊಂಡು ಬಂದವ ನಾನು. ಈಗ ಬಹುಶಃ ನನ್ನ ಲೈಫಿನ ದೊಡ್ಡ ದೊಡ್ಡ ಚದುರು ಚಿತ್ರಗಳು ಇದೆ. ಇದು ಬರೀಲಿಕ್ಕೆ ಹೊರಟಿದ್ದಲ್ಲ, ಪ್ರಾಕ್ಟಿಕಲ್ ಆಗಿ ಮಾಡಲಿಕ್ಕೆ ಹೊರಟಿದ್ದು, ಯೋಚನೆ ಮಾಡಿರೋದು ನಾನು.
ಈ ಘಟನೆ ವಿಷಾದ ಇದೆಯಾ ಸರ್ ನಿಮ್ಗೆ? ಅಂದ್ರೆ ನಾನು ಇಷ್ಟು ವರ್ಷಗಳ ಕಾಲ ಆತನನ್ನು ನೋಡಿದ್ದೀನಿ, ಆತ ಮಾಡಬೇಕಾಗಿದ್ದೇನು, ಮಾಡಿದ್ದು ಏನು ಅನ್ನುವಂತಹ ವಿಷಾದ ಇದೆಯಾ? ಜೊತೆಗೆ ಇಡೀ ಚಿತ್ರರಂಗದ ಮೇಲೆ ಪೆಟ್ಟು ಬಿದ್ದಿದ್ದಲ್ವಾ ಇದು ಅಂತ?
ಇಲ್ಲ ಇಲ್ಲ ಇಲ್ಲ, ಹೌದು, ಚಿತ್ರರಂಗದ ಮೇಲೆ ಅಂತೇಳಿ ನಾನು ಇದು ಮಾಡಲಿಕ್ಕೆ ಸಾಧ್ಯ. ಬಟ್ ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂದರೆ, ಈಗ ಬಹುಶಃ ನಮ್ಮನ್ನು ನೋಡೋ ದೃಷ್ಟಿ ಇನ್ನೂ ಜನ ಬೇರೆ ಆಗಿರ್ಬೋದು. ಸಿನಿಮಾ ಇಂಡಸ್ಟ್ರಿನ ಮೊದಲೇ ಹೇಳ್ತಾರೆ ಇಂಡಸ್ಟ್ರಿ, ನಾನು ಇದಕ್ಕೆ ಬಂದಾಗ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ರಿಪೋರ್ಟ್ರಾ ಅಂತ ತಮಾಷೆ ಮಾಡ್ತಾಯಿದ್ರು.
ಹ್ಮ್ ಹೌದು.
ಅದನ್ನು ಮೀರಿ ನಾನು ಏನೋ ಮಾಡಿದ್ದೀನಿ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ.
ಹ್ಮ್ ಹ್ಮ್
ಈಗ ಯಾವುದೋ ಒಂದು ಎತ್ತರದಲ್ಲಿ ನಿಂತ್ಕೊಂಡು ಮತ್ತೆ ವಾಪಸ್ ಅದೇ ಜಾಗಕ್ಕೆ ನಾವು ಹೋಗ್ಬೇಕಾಗಿದೆ.
ಹ್ಮ್
ದರ್ಶನ ಅಲ್ಲ ಅಂತ ಇಂಡಸ್ಟ್ರಿಯಿಂದ ನೀವು ಬರೋದಂತ ದರ್ಶನ.
ಹ್ಮ್
ಊರಿಗೆ ಹೋದಾಗ ಹೇಳ್ತಾ ಇದ್ದಾರಪ್ಪ, ಏ ದರ್ಶನ್ ನಿಮಗೆ ತುಂಬ ಹತ್ತಿರ ಅಂತ, ನಾವು ಬರ್ತೀವಿ, ಭೇಟಿ ಮಾಡಿಸ್ಬೇಕು, ಸಿಗ್ನೇಚರ್ ಆಟೋಗ್ರಾಫ್ ಬೇಕು, ಪಕ್ಕದಲ್ಲಿ ಫೋಟೋ ತೆಗಿ, ಇದೆಲ್ಲ ಇಲ್ಲ, ಇನ್ನು ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅಷ್ಟೇ ಯಾಕೆ, ಒಂದು ತಿಂಗಳ ಹಿಂದೆ ಒಬ್ಬರು, 2 ತಿಂಗಳ ಹಿಂದೆ ಒಬ್ಬರು ಪ್ರೊಡ್ಯೂಸರ್ ಫೋನ್ ಮಾಡಿದರು, ಅವ್ರ ಕಾಲ್ ಶೀಟ್ ಬೇಕು ಅಂತೇಳಿ, ದರ್ಶನ್ ಕಾಲ್ ಶೀಟ್ ಬೇಕು ಅಂತ.
ಹ್ಮ್
ಆಗ ಇದು ಸುದ್ದಿನೇ ಇರಲಿಲ್ಲ, ಇಂಥದ್ದು ಘಟನೆ ನಡೆದಿದೆ. ನಾನು ಇಲ್ಲ ಸ್ವಾಮಿ, ನಾನು ಬಿಟ್ಟುಬಿಡಿ, ನಾನು ಪೊರ್ಕಿ ಮಾಡಿರೋದು ನಿಜ, ಪೊರ್ಕಿ ಸಿನಿಮಾ ನಾನೇ ಮಾಡಿರೋದು ನಿಜ, ಆದರೆ ಇದಕ್ಕೆ ನನಗೆ ಸಾಧ್ಯ ಇಲ್ಲ, ದರ್ಶನ್ ಒಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದೆ.
ಹ್ಮ್ ಹ್ಮ್
ಇಲ್ಲ ಸರ್, ನಿಮಗೆ ಸಾಧ್ಯ, ದುಡ್ಡಿನ ವಿಚಾರ ಯೋಚನೆ ಮಾಡಬೇಡಿ ಅಂತ ಹೇಳಿದರು.
ಹ್ಮ್
ಏನು 20 ಕೋಟಿ ಎಲ್ಲ ಕೊಡೋದು ಥರದಲ್ಲಿ ನಾನು ಟಿವಿಯಲ್ಲಿ ನೋಡ್ತಾ ಇದ್ದೇನೆ, ನನಗೆ ಗೊತ್ತಿಲ್ಲ ಎಷ್ಟು ಅಂತೇಳಿ. ಅದೆಲ್ಲ ಕೊಟ್ಟು ನೀವು ಸಿನಿಮಾ ಮಾಡಿ ಈ 100 ಕೋಟಿ 200 ಕೋಟಿ ಎಲ್ಲ ಖರ್ಚು ಮಾಡಲಿಕ್ಕೆ ರೆಡಿ ಇದೆ, ನೀವೇನು ಅದರ ಬಗ್ಗೆ ಯೋಚನೆ ಮಾಡಬೇಡಿ, ಅವ್ನಿಗೆ ಕಾಲ್ ಶೀಟ್ ಕೊಡಿ.
ಹ್ಮ್ ಹ್ಮ್ ಹ್ಮ್
ಅಲ್ಲ, ಆಮೇಲೆ ಅಡ್ವಾನ್ಸ್ ಎಷ್ಟು ಕೊಡ್ತೀರಿ ಅಂತ ಕೇಳಿದ್ರು. ಎಷ್ಟು ಕೊಡಬೇಕು ಸರ್ ನೀವು ಹೇಳಿ.
ಓಕೆ. ಹ್ಮ್
ಒಂದು 3 ಕೋಟಿ ಇಟ್ಕೊಂಡು ಬನ್ನಿ ಅಂತ ಹೇಳಿದೆ.
ಹ್ಮ್
ಎಸ್ ಸರ್ ಅಂತ ಹೇಳಿದ್ರು, ಪ್ರೊಡ್ಯೂಸರ್ ಹೇಳಿದರು ರೆಡಿ ಅಂತ.
ಹ್ಮ್ ಹ್ಮ್ ಓಕೆ.
ಈ ಇನ್ಸಿಡೆಂಟ್ ಆಯಿತು.
ಹ್ಮ್ ನಿಜ.
ಏನು ಮಾಡ್ತೀರಿ ಈಗ ಅವನು ಒಪ್ತಾನ? ಅವನಿಗೆ ಬೇಕಾಗಿಲ್ಲ ಅಲ್ವಾ?
ಹ್ಮ್ ಹ್ಮ್
ಯಾರ್ಯಾರು ಈಗ ಹಾಕಿರೋ ದುಡ್ಡು ಇದೆಯಲ್ಲ, ಹಾಕಿರೋರೇ ಫಜೀತಿ ಪಡ್ತಾ ಇದ್ದಾರೆ, ದುಡ್ಡು ಹಾಕಿರೋರೇ.
ಹೌದು. ಹ್ಮ್
ಇದು ಎಲ್ಲೆಲ್ಲಿ ಇದು ಒಂದು ಒಂದು ಮಾಡಿದ ಅನಾಹುತ ಇದೆಯಲ್ಲ, ಎಲ್ಲೆಲ್ಲಿ ಏಟಾಗಿದೆ ಅಂದರೆ ಅಲ್ಲೇ ಅವ್ರ ಜೊತೆನೇ ಹೋಗಿ ಮರ್ಡರ್ ಮಾಡಿದವರು ಹುಡುಗರ ಫ್ಯಾಮಿಲಿಯನ್ನು ನೋಡಿದರೆ ಅಯ್ಯೋ ಪಾಪ ಅಂತ ಅನ್ಸುತ್ತೆ.
ಹ್ಮ್ ಓಕೆ. ನಿಜ. ಹ್ಮ್
ಅವ್ರಿಗೆ ನ್ಯಾಯ ಕೊಡಬೇಕು ಎಂದು ಏನು ನ್ಯಾಯ? ನ್ಯಾಯ ಅಂದರೆ ಏನು?
ಹ್ಮ್
ನ್ಯಾಯ ಅಂದರೆ ನನ್ನ ದೃಷ್ಟಿಯಲ್ಲಿ ಇದು, ಅದು ಆರ್ಥಿಕವಾಗಿ ಸಹಾಯ ಮಾಡೋದು ಅವರ ಮಗಳು ಅಂದರೆ ಮರ್ಡರ್ ಮಾಡಿದ್ದಕ್ಕಾಗಿ ಅದರ ಪೆನಾಲ್ಟಿ ಅಲ್ಲ ಅದು, ಅವರ ಜೀವನಕ್ಕೆ, ಆ ತಂದೆ ತಾಯಿ, ಆ ಹೆಂಡತಿ, ಆ ಹುಟ್ಟುವ ಮಗು, ಅವರಿಗೊಂದು ಜೀವನ ಆಗಲಿ ಅಂತೇಳಿ ಮಾತ್ರ.
ಹ್ಮ್ ಓಕೆ. Okay, fine.
ಅಂಥ ಸಂದರ್ಭ ಬಂದರೆ ಎಸ್, ನಾನಂತೂ ರೆಡಿ ಇರ್ತೀನಿ.
ಎಸ್, darshan ಜೀವನದ ಏಳು ಬೀಳುಗಳ ಬಗ್ಗೆ ಕೂಡ ಮಾತನಾಡಿದ್ರಿ sir. Thank you so much ನಮ್ಮ ಜೊತೆ ನಿಮ್ಮ ಅನುಭವವನ್ನು ಹಂಚಿಕೊಂಡಿದ್ದಕ್ಕಾಗಿ. ಹಾಗೆಯೇ ಏನು ಮಾಡಬೇಕು ಅನ್ನೋದರ ಬಗ್ಗೆ ಕೂಡ ಒಂದು ಈ ರೀತಿಯಾದಂತಹ ಒಂದು ಸ್ಪಷ್ಟವಾದಂತಹ ಮಾರ್ಗವನ್ನು ಹಾಕಿಕೊಟ್ಟಿದ್ದೀರಿ ಅಂತ ನಾನು ಅಂದ್ಕೊಳ್ತೀನಿ. Thank you so much.
Thank you, thank you.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.